ದುಡ್ಡು ಬರೋದು ಉಳಿತಾ ಇಲ್ಲ, ಮಲ್ಟಿಪ್ಲೈ ಆಗ್ತಾ ಇಲ್ಲ. ಕೇವಲ ಒಂದು ಕೆಜಿ ಬೆಲ್ಲ ಅದನ್ನ ತಗೊಂಬನ್ನಿ. ಆ ಒಂದು ಕೆಜಿ ಬೆಲ್ಲನ ಏನ್ ಮಾಡ್ಬೇಕು ಅಂತ ಇವಾಗ ತಿಳಿಸ್ತಾ ಬರ್ತೀನಿ. Abhivrudhi lifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ deepakguruji ಮಾಡುವ ಪ್ರಣಾಮಗಳು. ಸೊ ಇವತ್ತಿನ ಸಂಚಿಕೆಯಲ್ಲಿ ನಿಮ್ ಎಲ್ಲಾ ಕಷ್ಟಗಳಿಗೂ ಕೂಡ ಬಹಳ ಸುಲಭವಾದ ಪರಿಹಾರ ಹೇಳ್ತಾ ಇದೀನಿ. ಏನು ಇಲ್ಲ, ಬರೀ ಕೇವಲ ಒಂದು ಕೆಜಿ ಬೆಲ್ಲ ಅದನ್ನ ತಗೊಂಬನ್ನಿ. ಆ ಒಂದು ಕೆಜಿ ಬೆಲ್ಲನ ಏನ್ ಮಾಡ್ಬೇಕು ಅಂತ ಇವಾಗ ತಿಳಿಸ್ತಾ ಬರ್ತೀನಿ. ನೋಡಿ, ಈ ಬೆಲ್ಲ ತಿಂದಾಗ ನಮ್ಗೆ ಏನ್ ಸಿಗುತ್ತೆ? ಕಬ್ಬಿಣದ ಅಂಶ, ಐರನ್ ಕಂಟೆಂಟ್ ನಮ್ಗೆ ಸಿಗುತ್ತೆ. ಸೊ ಈ ಐರನ್ ಕಂಟೆಂಟ್ ಇರುವಂತ ಒಂದು ಬೆಲ್ಲನ, ಈ ಬೆಲ್ಲ ನಮ್ಗೆ ಏನದು ಸೂಚನೆ ಮಾಡುತ್ತೆ? ಐರನ್. ಐರನ್ ಅಂದ್ರೆ ಯಾವ್ದು? ಈ ಮಾರ್ಸ್ ಅಂತ ಹೇಳ್ತೀವಿ. ಸೊ ಭೂಮಿಯ ಒಳ ಭಾಗದಲ್ಲಿ ಆ ಕೋರ್ ಎನರ್ಜಿ ಏನಿದೆ ಅಲ್ಲಿ ನಮ್ಗೆ ಸಿಗುವಂತದ್ದು ಈ ಕಬ್ಬಿಣದ ಅಂಶ, ಅಥವಾ ಆ ಕೋರ್, ಆ ಭೂಮಿಯ ಸತ್ವದ ಈ ಬೆಲ್ಲನ ಆ ಭೂಮಿಗೆ ಬೆರೆಸೋದ್ರಿಂದ ನಮ್ಗೆ ಆ ಭೂಮಿಯ ಕೋರ್ ಸ್ಟ್ರೆಂತ್ ನ ಇಂಪ್ರೂವ್ ಮಾಡ್ತಾ ಇದೀವಿ. ಅಂದ್ರೆ ಭೂಮಿಯಿಂದಾನೇ ನಮ್ಗೆ ಅದರು ಸಿಗೋದ್ರಿಂದ ಆ ಭೂಮಿಯ ಕೋರ್ ಸ್ಟ್ರೆಂತ್ ಏನು? ಐರನ್. ಸೊ ಐರನ್ ಕಂಟೆಂಟ್ ನ ನಾವು ಭೂಮಿಗೆ ಆ ಬೆಲ್ಲನ ಹಾಕೋದ್ರಿಂದ ಆ ಕೋರ್ ಸ್ಟ್ರೆಂತ್ ನ ಎನರ್ಜೈಸ್ ಮಾಡ್ತಾ ಇದೀವಿ. ಸೊ ಇದನ್ನ ಬಳಕೆ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ನಮ್ಮ ಏನೋ ಮಾರ್ಸ್ ಆಕ್ಟಿವೇಟ್ ಆಗುತ್ತೆ, ಆಮೇಲೆ ನಮ್ಮ ಸನ್ ಪ್ಲಾನೆಟ್ ಆಕ್ಟಿವೇಟ್ ಆಗುತ್ತೆ. ಸೊ ಇದೆರಡೂ ಪ್ಲಾನೆಟ್ ನ ಆಕ್ಟಿವೇಟ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಲೈಫ್ ಅಲ್ಲಿ ಎಲ್ಲಾ ರೀತಿಯಲ್ಲೂ ಕೂಡ ಒಂದು ನೇಮ್, ಫೇಮ್, ಪವರ್, ಕಾನ್ಫಿಡೆನ್ಸ್, ಒಂದು ಮನಿ, ಮತ್ತೆ ನಮ್ಮ ಎಲ್ಲಾ ಕಷ್ಟಗಳಿಂದ ನಾವು ಸ್ವಲ್ಪ ಈಸಿಯಾಗಿ ಪಾರಾಗುವಂತದನ್ನ ಆಗತ್ತೆ ಸ್ನೇಹಿತರೆ. ಹಾಗಾಗಿ ಮತ್ತೆ ಇನ್ನೊಂದು ಅದೊಂದೇ ಅಲ್ಲ, ಇದನ್ನ ನಾನು ಹೇಳಿದಂಥದ್ದು ದಕ್ಷಿಣ ದಿಕ್ಕಲ್ಲಿ ಇದನ್ನ ಬೆಲ್ಲ ಹಾಕಿದಾಗ ಈ ರೀತಿ ಪ್ರತಿಫಲ ಸಿಗುತ್ತೆ. ಸೊ ಅದೇ ರೀತಿ ಇದೇ ಒಂದು ಕೆಜಿ ಬೆಲ್ಲನ ನೀವು ಉತ್ತರದಲ್ಲಿ ಹಾಕಿದಾಗ್ಲೂ ಕೂಡ, ಉತ್ತರದಲ್ಲಿ ಅಂದ್ರೆ ಏನ್ ಸಿಗುತ್ತೆ? ಉತ್ತರದಿಂದ ಯಾರು ಬರ್ತಾರೆ ನಮ್ಗೆ? ಕುಬೇರ ಬರ್ತಾನೆ. ಉತ್ತರ ದಿಕ್ಕಲ್ಲಿ ಇದೇ ಬೆಲ್ಲನ ಉತ್ತರ ದಿಕ್ಕಲ್ಲಿ ಮಣ್ಣನ್ನ ತೋಡ್ಬಿಟ್ಟು ಅದ್ರಲ್ಲಿ ಬೆರ್ಸೋದ್ರಿಂದ ನಿಮ್ಗೆ ಅವಕಾಶಗಳು ಸಿಗುತ್ತೆ, ನಿಮ್ಗೆ ಒಂದು ಕೆಲ್ಸ ಸಿಗುತ್ತೆ, ಆಪರ್ಚುನಿಟಿ ಸಿಗುತ್ತೆ, ದುಡ್ಡು ಕೂಡ ಬರೋವಂಥದ್ದಾಗತ್ತೆ. ಅದೇ ರೀತಿ ಪೂರ್ವದ ಕಡೆ ಹಾಕೋದ್ರಿಂದ ಏನಾಗುತ್ತೆ, ನಿಮ್ಗೆ ಎಲ್ಲೋ ಒಂದ್ ಕಡೆ ಈ ಗಿರಾಕಿಗಳು ಬರ್ತಾ ಇಲ್ಲ, ಸೋಷಿಯಲ್ ಕಾಂಟ್ಯಾಕ್ಟ್ಸ್ ಹಾಳಾಗಿದೆ, ಅಥವಾ ನನ್ನ ಸಮಾಜದಲ್ಲಿ ನನ್ನ ಹೆಸರು ಗೌರವ ಹಾಳಾಗ್ತಿದೆ, ಅಥವಾ ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಕಾಂಟ್ಯಾಕ್ಟ್ ಸಿಗ್ತಾ ಇಲ್ಲ. ಸೊ ಈ ರೀತಿ ಒಂದು ಸೋಷಿಯಲ್ ಕಾಂಟ್ಯಾಕ್ಟ್ಸ್ ನಿಮಗೆ ಬೆಳಿಬೇಕಾದ್ರೂ ಕೂಡ ಪೂರ್ವದ ದಿಕ್ಕಲ್ಲಿ ಅದೇ ಒಂದು ಕೆಜಿ ಬೆಲ್ಲನ ಭೂಮಿಗೆ ಬೆರೆಸೋದ್ರಿಂದ ಅದ್ರ ಶಕ್ತಿ ಕೂಡ ನೀವು ಪಡ್ಕೊಬೋದು. ಅಥವಾ ಪಶ್ಚಿಮದ ಕಡೆ ಆ ಬೆಲ್ಲನ ನೀವು ಭೂಮಿಗೆ ಹಾಕಿ ಬೆರೆಸೋದ್ರಿಂದ west is a zone of gains ಅಂತ ಕರಿತೀವಿ. ಅಂದ್ರೆ ದುಡ್ಡು ಬರೋದು ಉಳಿತಾ ಇಲ್ಲ, ಮಲ್ಟಿಪ್ಲೈ ಆಗ್ತಾ ಇಲ್ಲ, ಅಥವಾ ಇನ್ಕ್ರೀಸ್ ಆಗ್ತಾ ಇಲ್ಲ, ಪ್ರಾಫಿಟ್ ಅಷ್ಟೇ ಇದೆ ಗುರುಜಿ, ನಾನು ಅವತ್ತು ಒಂದ್ ಲಕ್ಷ ದುಡಿತಾ ಇದ್ದೆ, ಇವತ್ತು ಒಂದೇ ಲಕ್ಷದಲ್ಲಿ ನಾನು ಸ್ಟ್ರಕ್ ಆಗ್ಬಿಟ್ಟಿದ್ದೀನಿ, ಈ ರೀತಿ ಏನಾದ್ರು ನಿಮ್ಮ ಭಾವನೆ ಇದ್ರೆ ಆ ಬೆಲ್ಲನ ತಗೊಂಡೋಗಿ ನಿಮ್ಮ ಪಶ್ಚಿಮದ ಭಾಗದ ಭೂಮಿಯಲ್ಲಿ ಅದನ್ನ ಹಾಕೋದ್ರಿಂದ ಬಹಳಷ್ಟು ಒಂದು ಸಕ್ಸಸ್ ನೋಡ್ತೀರಾ, ಅಂದ್ರೆ ಗೇನ್ಸ್ ನೋಡ್ತೀರಾ, ಪ್ರಾಫಿಟ್ ನೋಡ್ತೀರಾ.
ಒಂದಕ್ಕೆ ಹತ್ತು ಪಟ್ಟು ಎಕ್ಸ್ಟ್ರಾ ಆಗೋದನ್ನ ನೋಡ್ತೀರಾ. ಅದೇ ರೀತಿ ನಿಮ್ಮ ಕುಬೇರನ್ ಮೂಲೆಯಲ್ಲೂ ಕೂಡ ಈ ಬೆಲ್ಲನ ಹಾಕೊಬೋದು. ಸೊ ಬೆಲ್ಲ ಅಲ್ಲೂ ಕೂಡ ಹಾಕೋದ್ರಿಂದ ನಿಮ್ಮ ಸ್ಕಿಲ್ಸ್ ಡೆವಲಪ್ಮೆಂಟ್ ಆಗುತ್ತೆ, ನಿಮ್ಮೊಂದು ಸಾಲಿಡಾರಿಟಿ ಬರುತ್ತೆ, ನಿಮ್ಮ ಲೈಫ್ಗೆ ಒಂದು ಸ್ಟೆಬಿಲಿಟಿ ಸಿಗುತ್ತೆ. ಅಂದ್ರೆ ನೋಡಿ, ನಾನು ಹೇಳೋದಕ್ಕೆ ಏನ್ ಇಷ್ಟಪಡ್ತಾ ಇದೀನಿ ಅಂತಂದ್ರೆ, ಈ ಬೆಲ್ಲನ ತಗೊಂಡು ಭೂಮಿಗೆ ಬೆರ್ಸೋದ್ರಿಂದ ನೀವು ಯಾವ ದಿಕ್ಕಲ್ಲಿ ಹಾಕ್ತಿರೋ ಅದನ್ನ ಆ ದಿಕ್ಕಿನ ಎನರ್ಜಿನ ಇದು ಇನ್ಕ್ರೀಸ್ ಮಾಡ್ಬಿಡುತ್ತೆ, ಬಹಳಷ್ಟು ಒಂದು ಪವರ್ನ ಇನ್ಕ್ರೀಸ್ ಮಾಡ್ಬಿಡುತ್ತೆ. ಸೊ ಅಷ್ಟು ಒಂದು ಅದ್ಭುತವಾದಂತ ಶಕ್ತಿ ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಎಲ್ಲಾ ಸಮಸ್ಯೆಗಳಿಗೂ ಇದೇ ಒಂದು ರಾಮಬಾಣ ಅಂತ ಹೇಳ್ತೀನಿ. ನಿಮ್ಮ ಎಲ್ಲಾ ಸಮಸ್ಯೆಗಳಿಗೂ ಕೂಡ ಇದೇ ಒಂದು ಪರಿಹಾರ ಅಂತ ಹೇಳ್ತೀನಿ. ಏನಿಲ್ಲ, ಒಂದು ಕೆಜಿ ಬೆಲ್ಲ ತಂದು ಭೂಮಿಗೆ ಬೆರೆಸುವಂತದ್ದು ಮಾಡಿ, ಅಲ್ಟಿಮೇಟ್ ರೆಮಿಡಿ ಅಂತ ಹೇಳ್ತೀನಿ. ಸೊ ಇದು ಮಾಡಕ್ಕೂ ಕೂಡ ಬಹಳ ಸಿಂಪಲ್ಲು, ಬಟ್ ತುಂಬಾ ಬೇಗ ರಿಸಲ್ಟ್ ಸಿಗುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ಸೊ ಸಾಕಷ್ಟು ಜನರೊಂದಿಗೆ ಈ ಮಾಹಿತಿಗಳನ್ನ ಹಂಚ್ತಾ ಬನ್ನಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದೀನಿ. ವಂದನೆಗಳು.